TISCO, Tata Iron and Steel Corporation ಅಂತಕ್ಕಂಥದ್ದು. ಅಂದರೆ ಟಿಸ್ಕೋ ಅಂದ್ರೆ ಏನ್ರಿ? Tata Iron and Steel Corporation ಅಂತಕ್ಕಂಥದ್ದನ್ನು 1907ರಲ್ಲಿ ಏನು ಮಾಡ್ತಾರೆ? ಮೊಟ್ಟ ಮೊದಲ ಬಾರಿಗೆ ಭಾರತದಲ್ಲಿ ಕಬ್ಬಿಣ ಉಕ್ಕು ಕಾರ್ಖಾನೆಯನ್ನು ಸ್ಥಾಪನೆ ಮಾಡ್ತಾ ಬರ್ತಾರೆ. ನೆಕ್ಸ್ಟ್ ಇದೆಲ್ಲಿ ಸ್ಥಾಪನೆ ಮಾಡ್ತಾರಪ್ಪ ಅಂದರೆ ಜಮ್ಸೆಡ್ಪುರ. ಜಮ್ಸೆಡ್ಪುರವನ್ನು ಏನಂತ ಕರಿತೀವಿ ನಾವು? ಭಾರತದ ಉಕ್ಕಿನ ನಗರ ಅಂತ ಕರಿತೀವಿ. ಕ್ವಶನ್ ಕೇಳೋಣ, ಭಾರತದ ಉಕ್ಕಿನ ನಗರ ಯಾವುದು? ಯಾವ್ದ್ರಿ? ಜಮ್ಸೆಡ್ಪುರ. ನೆಕ್ಸ್ಟ್ ಆಮೇಲೆ ಬ್ರಿಟಿಷರು ಒಂದು ಸ್ಥಾಪನೆ ಮಾಡ್ತಾರ, ಯಾವ್ದ್ರಿ? ಇಸ್ಕೋ. ಇಸ್ಕೋ 1918 ಮತ್ತು 19ರಲ್ಲಿ ಯಾವ್ದ್ರಿ? ಇಸ್ಕೋ. ಇಸ್ಕೋ ಅಂತ ಬರ್ತದೆ. Indian Iron and Steel Corporation, Indian Iron and Steel Corporation ಅಂತ ಬರ್ತದೆ. ಇದನ್ನು ಎಲ್ಲಿ ಸ್ಥಾಪನೆ ಮಾಡ್ತಾರೆ? ಬರ್ನಾಪುರ. ಬರ್ನಾಪುರ, ಪಶ್ಚಿಮ ಬಂಗಾಳದ ಬರ್ನಾಪುರ. ಜಮ್ಶೆಡ್ಪುರ, ಜಾರ್ಖಂಡದ ಜಮ್ಶೆಡ್ಪುರ. ನೆಕ್ಸ್ಟ್ ಬರ್ನಾಪುರ ಎಲ್ಲಿ ಬರ್ತದೆ? ಪಶ್ಚಿಮ ಬಂಗಾಳ. ಕರ್ನಾಟಕದ ಒಂದು ಸ್ಥಾಪನೆ ಆಗ್ತದೆ, ಯಾವ್ದ್ರಿ? ಹಾಂ, VISCO, Visvesvaraya Iron and Steel Corporation ಅಂತಕ್ಕಂಥದ್ದು 1923ರಲ್ಲಿ. ಅದ್ರ ಮೊದಲು ಏನಿತ್ತಪ್ಪ ಅಂದರೆ ಮೈಸೂರು ಇತ್ತು, ಮಿಸ್ಕೋ ಅಂತ ಇತ್ತು, Mysuru Iron and Steel Corporation ಅಂತ ಇತ್ತು. ಪ್ರೆಸೆಂಟ್ ಅದಕ್ಕೆ ಏನು ಕರೀತಾರೆ? ವಿಸ್ಕೋ. ಎಲ್ಲಿ ಸ್ಥಾಪನೆ ಆಗ್ಯದ್ರಿ? ಭದ್ರಾವತಿ. ಭದ್ರಾವತಿಯಲ್ಲಿ ಏನಪ್ಪ ಅಂದರೆ ಈ ಒಂದು ವಿಸ್ಕೋ ಅಂತಕ್ಕಂಥದ್ದನ್ನು ಸ್ಥಾಪನೆ ಮಾಡ್ತಾ ಬರ್ತಾರೆ. ಅರ್ಥ ಐತ್ರಿ? ನೆಕ್ಸ್ಟ್ ಅದು ಬಿಟ್ಟರೆ ಅನೇಕ ಸರ್ಕಾರದ ಸ್ವಾಮ್ಯದಲ್ಲಿ ಬರ್ತಕ್ಕಂಥದ್ದು ರೂಲ್ಕೆಲ ಆಗಿರ್ಬೋದು, ದುರ್ಗಾಪುರ ಆಗಿರ್ಬೋದು, ಬಿಲಾಯಿ ಆಗಿರ್ಬೋದು, ಬೊಕ್ಯಾರೋ ಆಗಿರ್ಬೋದು, ಅನೇಕ ಒಂದು ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡ್ತಾ ಬರ್ತಾರೆ. ಯಾವ್ದ್ರಿ? ರೂಲ್ಕೆಲ, ರೂಲ್ಕೆಲ. ನೆಕ್ಸ್ಟ್ ದುರ್ಗಾಪುರ, ದುರ್ಗಾಪುರ, ಬಿಲಾಯಿ, ಬಿಲಾಯಿ, ಇನ್ನೊಂದು ಬೊಕ್ಯಾರೋ. ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು ಇದು. ಇವು ಮೂರು, ಇವು ನಾಲ್ಕು. ರೂಲ್ಕೆಲ ಅಂತಕ್ಕಂಥದ್ದು 1959ರಲ್ಲಿ ಸ್ಥಾಪನೆ ಮಾಡ್ತಾ ಬರ್ತಾರೆ. ಯಾವಾಗ ರೀ? 1959. ಯಾವ ದೇಶದ ಸಹಯೋಗ ರೀ? ಜರ್ಮನಿ ದೇಶದ ಸಹಯೋಗದೊಂದಿಗೆ ಸ್ಥಾಪನೆ ಮಾಡಿರ್ತಕ್ಕಂಥ ಒಂದು ಉಕ್ಕು ಕಬ್ಬಿಣ ಕಾರ್ಖಾನೆ ಅಂತಕ್ಕಂಥದ್ದು. ಎಲ್ಲಿ ಬರ್ತದೆ ಇದು? ಒಡಿಸ್ಸಾ. ಎಲ್ಲಿ ಸ್ಥಾಪನೆ ಆಗ್ತದೆ ರೀ? ಒಡಿಸ್ಸಾ. ನೆಕ್ಸ್ಟ್ ದುರ್ಗಾಪುರನೂ ಕೂಡ ಸೇಮ 1959ರ ಸ್ಥಾಪನೆ ಆಗ್ತದೆ. ಯಾರ ಒಂದು ದೇಶದ ಸಹಯೋಗ ರೀ? ಇಂಗ್ಲೆಂಡ್ ದೇಶದ ಸಹಯೋಗದೊಂದಿಗೆ ಸ್ಥಾಪನೆ ಆಗ್ತದೆ. ಇದರ ಒಂದು ಎಲ್ಲಿ ಸ್ಥಾಪನೆ ಆಗ್ತದೆ? ಯಾವ ರಾಜ್ಯ? ಪಶ್ಚಿಮ ಬಂಗಾಳ, ವೆಸ್ಟ್ ಬಂಗಾಳ ಅಂತಕ್ಕಂಥ. ಇನ್ನು ನೆಕ್ಸ್ಟ್ ಬಿಲಾಯಿ ಅಂತ ಬರ್ತದೆ. 1955ರಲ್ಲಿ ಸ್ಥಾಪನೆ ಆಗ್ತಾ ಬರ್ತದೆ. ಎಲ್ಲಿ ಸ್ಥಾಪನೆ ಆಗ್ತದೆ ರೀ? ಛತ್ತೀಸ್ಗಢದಲ್ಲಿ ಸ್ಥಾಪನೆ ಆಗ್ತದೆ. ಯಾರ ಒಂದು ಸಹಯೋಗದೊಂದಿಗೆ? ರಷ್ಯಾ ಸಹಯೋಗದೊಂದಿಗೆ.
ಛತ್ತೀಸ್ಗಢ. ಇನ್ನು ನೆಕ್ಸ್ಟ್ ಬೊಕ್ಯಾರೋ ಅಂತಕ್ಕಂಥದ್ದು ಬರ್ತದ. 1964ರಲ್ಲಿ ಇದನ್ನು ಏನಪ್ಪ ಅಂದರೆ ಸ್ಥಾಪನೆ ಮಾಡ್ತಾ ಬರ್ತಾರೆ. ಯಾರ ಒಂದು ಸಹಯೋಗದೊಂದಿಗೆ? ರಷ್ಯಾ ಒಂದು ಸಹಯೋಗದೊಂದಿಗೆ ಸ್ಥಾಪನೆ ಮಾಡ್ತಾ ಬರ್ತಾರ. ಎಲ್ಲಿ ಸ್ಥಾಪನೆ ಮಾಡ್ತಾರೆ? ಜಾರ್ಖಂಡ್. ಈ ನಾಲ್ಕು ಎಲ್ಲ ಕ್ವಶನ್ ಕೇಳೋಣ. ಅಂದ್ರೆ ಈ ರೂಲ್ಕೆಲ್ಲ ಎಲ್ಲಿ ಸ್ಥಾಪನೆ ಮಾಡಿದ್ರು, ಎಷ್ಟನೇ ವರ್ಷದಾಗ, ಯಾರ ಒಂದು ಸಹಯೋಗದಲ್ಲಿ ಸ್ಥಾಪನೆ ಆಯಿತು ಅಂತಕ್ಕಂಥದ್ದು ಅರ್ಥ ಆಯ್ತಾ? ಅಂದರೆ ಇವು ಏನು ಮಾಡ್ತಾರಪ್ಪ ಅಂದರೆ ಈ ಕಬ್ಬಿಣ ಉಕ್ಕು ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡ್ತಾ ಬರ್ತಾರೆ. ಇನ್ನು ನೆಕ್ಸ್ಟ್ ನಾವು ನೋಡೋದಾದ್ರೆ ಈ ಬೊಕ್ಯಾರೋ ಅಂತಕ್ಕಂಥದ್ದನ್ನು ಭಾರತೀಯ ತಂತ್ರಜ್ಞಾನದಿಂದ ಸ್ಥಾಪನೆ ಆಗಿರ್ತಕ್ಕಂಥ ಏನಪ್ಪ ಅಂದ್ರೆ ಸಂಪೂರ್ಣ ಭಾರತೀಯ ತಂತ್ರಜ್ಞಾನದಿಂದ ಸ್ಥಾಪನೆ ಆಗಿರ್ತಕ್ಕಂಥ ಕೈಗಾರಿಕೆ ಯಾವ್ದಂತ ಕೇಳೋಣ. ಯಾವ್ದ್ರಿ? ಬೊಕ್ಯಾರೋ ಅಂತಕ್ಕಂಥದ್ದು ಸಂಪೂರ್ಣ ಭಾರತೀಯ ತಂತ್ರಜ್ಞಾನದಿಂದ, ಸಂಪೂರ್ಣವಾಗಿ ಭಾರತೀಯ ತಂತ್ರಜ್ಞಾನದಿಂದ ಸ್ಥಾಪನೆ ಆಗಿರ್ತಕ್ಕಂಥ ಕೈಗಾರಿಕೆ ಯಾವುದಪ್ಪ ಅಂದರೆ ಬೊಕ್ಯಾರೋ ಉಕ್ಕು ಮತ್ತು ಕಬ್ಬಿಣ ಕೈಗಾರಿಕೆ ಅಂತಕ್ಕಂಥದ್ದು. ರಷ್ಯಾದ ಸಹಯೋಗದೊಂದಿಗೆ ಏನು ಮಾಡ್ತಾರೆ? ಸ್ಥಾಪನೆ ಅಂತಕ್ಕಂಥದ್ದನ್ನು ಮಾಡ್ತಾ ಬರ್ತಾರೆ. ಓಕೆನಾ?
ಸಮಯ ಅಕಾಡೆಮಿಗೆ ಸ್ವಾಗತ. ನಾನು ಶ್ರೀಶೈಲ್ ಕಲ್ಲೂರ್. ಸ್ನೇಹಿತರೆ, ಇವತ್ತು ವಿಶ್ವದ ವಿಸ್ತೀರ್ಣದ ದೊಡ್ಡ ದೇಶಗಳನ್ನು ನೋಡೋಣ. ಒಂದು ಕೋಡ್ ಮೂಲಕ ನಾವು ನೋಡೋದಾದರೆ RKC AB AB AK. ನೋಡಿ, ಆರ್ ಅಂದರೆ ರಷ್ಯಾ, ಕೆ ಅಂದರೆ ಕೆನಡಾ, ಸಿ ಅಂದರೆ ಚೀನಾ, ಎ ಅಂದರೆ ಅಮೇರಿಕಾ, ಬಿ ಅಂದರೆ ಬ್ರೆಜಿಲ್, ಎ ಅಂದರೆ ಆಸ್ಟ್ರೇಲಿಯಾ, ಬಿ ಅಂದರೆ ಭಾರತ, ಎ ಅಂದರೆ ಅರ್ಜೆಂಟೈನಾ, ಕೆ ಅಂದರೆ ಕಜಕಿಸ್ತಾನ್. ಎಷ್ಟೋ ಸಲ ಭಾರತದ ನಂತರದ ಸ್ಥಾನ ಯಾವುದು ಅಂತ ಕ್ವಶನ್ ಕೇಳಿದ್ದಾನೆ. ಅದಕ್ಕೆ ನಾವು ಈ ರೀತಿ ನೆನಪಿಟ್ಕೊಂಡ್ರೆ ಎಲ್ಲವನ್ನು ನೆನಪಿಟ್ಕೋಬೋದು. ಜೊತೆಗೆ ವಿಸ್ತೀರ್ಣದಲ್ಲಿ ಭಾರತದ ಪಾಲು 2.4% ಆದರೆ ರಷ್ಯಾದ ವಿಸ್ತೀರ್ಣದ ಪಾಲು 11% ಅಂತಕ್ಕಂಥದ್ದು ನೆನಪಿಟ್ಕೋಬೇಕು. Thank you. ಇಂಥ ಅನೇಕ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಫಾಲೋ ಮಾಡಿ.